ಜಿಯೋ ಪಾಲಿಟಿಕ್ಸ್ ನಲ್ಲಿ ಎಲ್ಲವನ್ನೂ ಒಂದೇ ಆಂಗಲ್ ನಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ, ಎರಡು ಮಗ್ಲುಗಳಿರುತ್ತೆ. ಈಗೇನು ಅಮೆರಿಕ ನಮ್ಮ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿದೆ, ಅದು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಇಲ್ಲಿ ಇನ್ನೂ ಒಂದು ಆಂಗಲ್ ಇದೆ, ಅದು ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ಈ ಸಂಚಿಕೆ ಪೂರ್ತಿ ನೋಡಿ. ಡೊನಾಲ್ಡ್ ಟ್ರಂಪ್ ರಿಗೆ ಲಂಚ ಅಂದ್ರೆ ಎಲ್ಲಿಲ್ಲದ ಆಸಕ್ತಿ. ಇದು ಈ ಹಿಂದೆ ಅಮೆರಿಕದಲ್ಲಿ ಚರ್ಚೆಯಾಗಿತ್ತು ಕೂಡ, ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ದೊಡ್ಡ ದೊಡ್ಡ ಗಿಫ್ಟ್ ಗಳನ್ನ ಡೊನಾಲ್ಡ್ ಟ್ರಂಪ್ ಪಡೆದಿರೋದನ್ನ ನೀವು ನೋಡಿದೀರಾ. ಇದಕ್ಕೆ ಬದಲಾಗಿ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಆ ಕೆಲಸಗಳನ್ನ ಮಾಡ್ಕೊಡ್ತಾರೆ. ಅಲ್ಲಿನ ಜನ ಸಹ ಈಗ ಮಾತಾಡ್ಕೊಳ್ತಾ ಇದ್ದಾರೆ. ಎರಡನೇ ಟರ್ಮ್ ನಲ್ಲಿ ಡೊನಾಲ್ಡ್ ಟ್ರಂಪ್ ರು ಓಪನ್ ಆಗಿ ಲಂಚ ಕೇಳ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ಇಲ್ಲಿ ಬಿಸ್ನೆಸ್ ಮ್ಯಾನ್ ಗಳ ಬಳಿ ಯಾವ ರೀತಿ ಲಂಚ ಪಡಿತಾರೆ ಟ್ರಂಪ್ರು, ಬೇರೆ ದೇಶಗಳ ನಾಯಕರ ಬಳಿ ಯಾವ ರೀತಿ ಲಂಚ ತಗೊಳ್ತಾರೆ. ಡೊನಾಲ್ಡ್ ಟ್ರಂಪ್ ರು ನಿಮ್ಮ ಮೇಲೆ ಸಿಟ್ಟಾಗಬಾರ್ದು, ಕೋಪಗೊಳ್ಬಾರ್ದು ಅಂದ್ರೆ ದೊಡ್ಡ ದೊಡ್ಡ ಗಿಫ್ಟ್ ಗಳನ್ನ ನೀವು ಅವರಿಗೆ ಕೊಡ್ಲೇಬೇಕು. ಇದು ಬಿಸ್ನೆಸ್ ಮ್ಯಾನ್ ಗಳಿಗೆ ಅಪ್ಲೈ ಆಗುತ್ತೆ. ಇನ್ನ ದೊಡ್ಡ ದೊಡ್ಡ ದೇಶದ ನಾಯಕರು ಅವರು ಸಹ ಇವರಿಗೆ ದೊಡ್ಡ ಗಿಫ್ಟ್ ಗಳನ್ನ ಕೊಡಬಹುದು. ಇಲ್ಲವಾದ್ರೆ ಎರಡನೇ ಟರ್ಮ್ ನಲ್ಲಿ ಇದ್ದಾರೆ ಡೊನಾಲ್ಡ್ ಟ್ರಂಪ್ ರವರು, ಅವರ ಪ್ರತಿಸ್ಪರ್ಧಿ ಬರಾಕ್ ಒಬಾಮರು ನೊಬೆಲ್ ಪೀಸ್ ಪ್ರೈಸ್ ನ ಗೆದ್ದಿದ್ದಾರೆ. ಇವರು ಸಹ ನಾನ್ ಯಾರಿಗೇನ್ ಕಡಿಮೆ, ನನಗೂ ಬೇಕು ನೊಬೆಲ್ ಪ್ರಶಸ್ತಿ ಅಂತ ರಚ್ಚೆ ಹಿಡಿದು ಕೂತಿದ್ದಾರೆ. ಅದಕ್ಕೆ ನೀವು ಅವರನ್ನ ನಾಮಿನೇಟ್ ಮಾಡ್ಬೇಕಾಗತ್ತೆ. ಒಂದು ದೊಡ್ಡ ದೊಡ್ಡ ಗಿಫ್ಟ್ ಗಳನ್ನ ಕೊಡೋದು, ಅದಾಗದೆ ಹೋದ್ರೆ ನೊಬೆಲ್ ಪೀಸ್ ಪ್ರೈಸ್ಗೆ ನಾಮಿನೇಟ್ ಮಾಡಬೇಕು. ಹಾಗಾದ್ರೆ ಮಾತ್ರ ನೋಡಿ ಡೊನಾಲ್ಡ್ ಟ್ರಂಪ್ ರನ್ನ ಒಪ್ಪಿಸೋದಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಈಗ ಯಾವ ರೀತಿ ಭಾರತದ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೋ ಟ್ರಂಪ್, ಆ ರೀತಿ ಅವರ ಕೋಪಕ್ಕೊಳಗಾಗ್ಬೇಕಾಗತ್ತೆ. ಇದು ನೋಡಿ ಟ್ರಂಪ್ ರ ಟ್ಯಾರಿಫ್ ಹಿಂದಿರುವ ಅಸಲಿ ಕಹಾನಿ. ಹಾಗಾದ್ರೆ ಮೋದಿ ಬಳಿ ಟ್ರಂಪ್ ಕೇಳಿದ ಆ ಲಂಚ ಆದ್ರೂ ಯಾವುದು? ಅದನ್ನ ಮೋದಿ ಕೊಡೋದಕ್ಕೆ ಯಾಕೆ ಕುಲ್ಲಂ ಕುಲ್ಲ ನಿರಾಕರಿಸಿದ್ರು? ಯಾಕಂದ್ರೆ ಲಂಚ ತೆಗೆದುಕೊಂಡ ವ್ಯಕ್ತಿ ಆದ್ರೆ ಲಂಚ ಕೊಟ್ಟ ಅನುಭವ ಇರುತ್ತೆ. ಇಲ್ಲಿ ಮೋದಿ ಫಕೀರ, ಪ್ರಧಾನಿ ಗಾದಿಯಿಂದ ಇಳಿದ ಮೇಲೆ ಉಳಿದಿರುವ ಸಂಧ್ಯಾಕಾಲವನ್ನ ಯಾರಿಗೂ ಗೊತ್ತಾಗದಂತೆ ಕಳೆದು ಬಿಡ್ತಾರೆ. ಅಂತಹ ಫಕೀರ ಲಂಚ ತೆಗೆದುಕೊಂಡು ಮಾಡೋದಾದ್ರೂ ಏನು? ಆದ್ರೆ ಪ್ರೈಮ್ ಮಿನಿಸ್ಟರ್ ಅಂತೂ ಹೌದಾ, ಲಂಚ ಕೊಡಬಹುದು ತಾನೆ? ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ರು ಡೊನಾಲ್ಡ್ ಟ್ರಂಪ್ರು. ರಷ್ಯಾದಿಂದ ನಾವು ತೈಲ ಪರ್ಚೇಸ್ ಮಾಡ್ತಾ ಇರೋದು, ವೆಪನ್ ಪರ್ಚೇಸ್ ಮಾಡ್ತಾ ಇರೋದು, ಇವೆಲ್ಲ ನಮ್ಮ ಕಣ್ಣಿಗೆ ಕಾಣ್ತಾ ಇರುವ ಮೇಲ್ನೋಟದ ರೀಸನ್ಗಳು. ಇದರ ಹಿಂದೆ ಇರ್ತಕ್ಕಂತಹ ನಿಜವಾದ ಕಾರಣ ಮತ್ತು ಬಹುದೊಡ್ಡ ಕಾರಣನೇ ಬೇರೆ. ಈಗ ನೀವೇ ನೋಡಿ, ಚೈನಾನು ಸಹ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ, European Union Russian gas oil purchase ಮಾಡ್ತಾ ಇದೆ, ಖುದ್ದು ಅಮೆರಿಕನೇ ರಷ್ಯಾದಿಂದ ಯುರೇನಿಯಂ ಮತ್ತು ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ. ಕೇವಲ ಭಾರತ ರಷ್ಯನ್ ಆಯಿಲ್ ಮತ್ತು ವೆಪನ್ ಖರೀದಿ ಮಾಡೋದು ಒಂದೇ ನಮ್ಮ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿರೋದಕ್ಕೆ ಕಾರಣ ಅಂದ್ರೆ ನೀವು ಮೂರ್ಖರಾಗ್ತೀರಾ. ಒಂದು ಎಕ್ಸಾಂಪಲ್ ನೆನ್ಪು ಮಾಡಿಕೊಳ್ಳಿ, ಆಪಲ್ ನ ಸಿಇಒ ಟಿಮ್ ಕುಕ್ರಿಗೂ ಧಮಕಿ ಹಾಕಿದ್ರು ಡೊನಾಲ್ಡ್ ಟ್ರಂಪ್, ನಿಮ್ಮ ಆಪಲ್ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಘಟಕನ ಅಮೆರಿಕದಲ್ಲೇ ತೆರೆಯಿರಿ, ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಬೇಡಿ, ನಮ್ಮವರಿಗೆ ಉದ್ಯೋಗ ಕೊಡಿ, ನಮ್ಮವರನ್ನ ಬೆಳೆಸಿ, ಇಲ್ಲ ಸಲ್ಲದ ಕಿವಿ ಊದಿದ್ರು, ಆಕ್ಷನ್ಗೂ ಮುಂದಾಗಿದ್ರು.
ಆದರೆ ಆಪಲ್ ನ ಸಿಇಒ ಟಿಮ್ ಕುಕ್ರು ಟ್ರಂಪ್ಗೆ ಏನು ಬೇಕು ಅನ್ನೋದನ್ನ ಬೇಗ ಗ್ರಹಿಸಿ ಬಿಟ್ರು. ಟ್ರಂಪ್ ರನ್ನ ಖುಷಿ ಪಡಿಸೋದಿಕ್ಕೆ ಕಾಸ್ಟ್ಲಿ ಗಿಫ್ಟ್ ಕೊಟ್ಟೇ ಬಿಟ್ರು. ಟ್ವೆಂಟಿ ಫೋರ್ ತೌಸಂಡ್ ಕ್ಯಾರೆಟ್ ಚಿನ್ನದಿಂದ ಮಾಡಿದ ಟ್ರಂಪ್ ರ ಹೆಸರನ್ನು ಕೆತ್ತಿರುವ ಗೋಲ್ಡ್ ಸ್ಟೋನ್ ಅನ್ನ ಟ್ರಂಪ್ಗೆ ಉಡುಗೊರೆ ಕೊಡೋ ಮೂಲಕ. ಅಷ್ಟೇ ಅಲ್ಲ, ಅಮೆರಿಕದಲ್ಲಿ ಹಂಡ್ರೆಡ್ ಬಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡೋದಾಗಿ ಸಹ ಘೋಷಣೆ ಮಾಡಿಬಿಟ್ರು. ಇನ್ನೇನ್ ಬೇಕು ನಿಮ್ಗೆ? ಫುಲ್ ಖುಷಿಯಾಗೋದ್ರು ಟ್ರಂಪ್. ಆಪಲ್ ಕಂಪನಿ ಮೇಲೆ ಈಗ ಯಾವುದೇ ನಿರ್ಬಂಧ, ಸ್ಯಾಂಕ್ಷನ್ ಇಲ್ಲ, ಯಾವುದೇ ಟ್ಯಾರಿಫ್ ಇಲ್ಲ. ಭಾರತದಿಂದ ಹೋಗೋ ಆಪಲ್ ನ ಐಫೋನ್ಗಳ ಮೇಲೆ ಟ್ಯಾರಿಫ್ ಇಲ್ಲ. ಇದಕ್ಕೂ ಮುಂಚೆ ಕತಾರ್ನ ಒಬ್ಬ ಶ್ರೀಮಂತ ಟ್ರಂಪ್ ರಿಗೆ ನಾನೂರು ಮಿಲಿಯನ್ ಡಾಲರ್ ಬೆಲೆ ಬಾಳುವ ಒಂದು ಐಷಾರಾಮಿ ಜೆಟ್ ಅನ್ನ ಉಡುಗೊರೆಯಾಗಿ ಕೊಟ್ರು. ಹಿಲರಿ ಕ್ಲಿಂಟನ್ ಇದರ ಬಗ್ಗೆ ಆರೋಪ ಸಹ ಮಾಡಿದ್ರು. ನಾನೂರು ಮಿಲಿಯನ್ ಡಾಲರ್ ಜೆಟ್ ನ ಟ್ರಂಪ್ಗೆ ಉಡುಗೊರೆ ಕೊಡುವುದು ಅಂದ್ರೆ ಸುಮ್ನೆನಾ? ಇದ್ರ ಬಗ್ಗೆ ತನಿಖೆ ಆಗಬೇಕು. ಅದಕ್ಕೆ ಬದಲಾಗಿ ಕತಾರು ಟ್ರಂಪ್ ಮತ್ತು ಅಮೆರಿಕದಿಂದ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಬಯಲಾಗಬೇಕು ಅಂತ ಆರೋಪ ಮಾಡಿದ್ರು. ಭಿಕಾರಿ ದೇಶ ಪಾಕಿಸ್ತಾನನೂ ಬಿಟ್ಟಿಲ್ಲ ನೋಡಿ, ಅವರ ಜೊತೆಗೂ ಕ್ರಿಪ್ಟೋ ಡೀಲ್ ಮಾಡ್ಕೊಂಡಿದ್ದಾರೆ ಟ್ರಂಪ್. ಈ ಡೀಲ್ ಅಲ್ಲಿ ಟ್ರಂಪ್ ರ ಮಗ, ಅಳಿಯ, ಪೂರ್ತಿ ಫ್ಯಾಮಿಲಿನೇ ಇದೆ. ಕ್ರಿಪ್ಟೋ ಪಾಕಿಸ್ತಾನದಲ್ಲಿ ಲೀಗಲ್ ಅಲ್ಲ, ಆದ್ರೆ ಟ್ರಂಪ್ ರನ್ನ ಖುಷಿ ಪಡಿಸೋದಿಕ್ಕೆ ಮುಲ್ಲಾ ಮುನೀರ್ ಈ ಕೆಲಸ ಮಾಡಿದ್ದಾರೆ. ಇದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅಲ್ಲದೆ ಮತ್ತೇನು? ಇದರಲ್ಲಿರೋ ಎರಡು ಕಂಪನಿಗಳನ್ನ ಒಂದು ಕಂಪನಿ ಟ್ರಂಪ್ ರ ಕುಟುಂಬದವರೇ ನಡೆಸ್ತಾರೆ. ಅವರ ಬಳಿನೇ ಮೆಜಾರಿಟಿ ಶೇರ್ಸ್ ಇರೋದು. ಅಂದ್ರೆ ಡೊನಾಲ್ಡ್ ಟ್ರಂಪ್ ಸಂಪೂರ್ಣವಾಗಿ ವೈಯಕ್ತಿಕ ಲಾಭ, ಸ್ವಹಿತಾಸಕ್ತಿ, ಬಿಸ್ನೆಸ್ ಇಂಟ್ರೆಸ್ಟ್ ಇರೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಓವಲ್ ಆಫೀಸ್ಗೆ ಮುಲ್ಲಾ ಮುನೀರ್ನನ್ನ ಕರೆದು ಲಂಚ್ ಕೊಡ್ತಾರೆ ಅಂದ್ರೆ ನೀವೇ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಹಪಹಪಿಸ್ತಾ ಇರ್ಬೋದು. ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದಾರೆ, ಇದೇ ಲಾಸ್ಟ್ ಟರ್ಮು, ಕೈಲಾದಷ್ಟು ಸಂಪಾದನೆ ಮಾಡ್ಕೊಂಡ್ಬಿಡೋಣ, ನಮ್ಮ ಕುಟುಂಬದ ಎಲ್ಲರನ್ನೂ ಸೆಟ್ಲ್ ಮಾಡಿ ಬಿಡೋಣ ಅಂತ ಎದ್ರು ಕೂತ್ರು ಮಲಗಿದ್ರು ದುಡ್ಡು ದುಡ್ಡನ್ನೇ ಜಪ ಮಾಡ್ತಾರೆ ಟ್ರಂಪ್. ಈಗ ಪರ್ಸನಲ್ ಆಗಿ ನೋಬೆಲ್ ಶಾಂತಿ ಪ್ರಶಸ್ತಿ ಪಡಿಲೇಬೇಕು ಅನ್ನೋ ಜಿದ್ದಿಗೆ ಬಿದ್ದಿದ್ದಾರೆ. ನಾನೇನು ಬರಾಕ್ ಒಬಾಮಾಗಿಂತ ಕಡಿಮೆ? ಪಾಕಿಸ್ತಾನ ಸಹ ಅದರ ಸಂಪೂರ್ಣ ಲಾಭ ಪಡೆದು ಹೌದು ಹೌದು ನಮ್ಮ ದೊರೆ ಟ್ರಂಪ್ಗೆ ನೊಬೆಲ್ ಪೀಸ್ ಪ್ರೈಸ್ ಬೇಕೇ ಬೇಕು ಅಂತ ಟ್ರಂಪ್ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಇಸ್ರೇಲ್ ಸಹ ಟ್ರಂಪ್ ರನ್ನ ನೊಬೆಲ್ ಪೀಸ್ ಪ್ರೈಸ್ಗೆ ನಾಮಿನೇಟ್ ಮಾಡಿದೆ. ಟ್ರಂಪ್ ಖುಷಿಗೆ ಎಲ್ಲೇನೆ ಇರ್ಲಿಲ್ಲ. ಈ ಕಡೆ ಭಾರತದಿಂದ ಸಹ ರಿಪ್ಲೈಗಾಗಿ ಕಾಯ್ತಾ ಇದ್ರು ಟ್ರಂಪ್. ಆದ್ರೆ ಮೋದಿ ಬಾಯಲ್ಲಿ ಟ್ರಂಪ್ ಹೆಸರು ಬರಲೇ ಇಲ್ಲ. ಅವರಿಗೆ ಗೊತ್ತು, ಭಾರತ ಏನಾದ್ರೂ ನನ್ನನ್ನು ನಾಮಿನೇಟ್ ಮಾಡಿದ್ರೆ ಅದಕ್ಕೆ ಒಂದು ತೂಕ ಬರುತ್ತೆ. ಆದ್ರೆ ಮೋದಿ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯನಾ? ಅಷ್ಟಕ್ಕೂ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಕಡ್ಡಿ ಆಡ್ಸೋದಕ್ಕೆ ನೀನ್ ಯಾರು? ಭಿಕಾರಿಸ್ತಾನದ ವಿಚಾರದಲ್ಲಿ ಹೇಗೆ ಡೀಲ್ ಮಾಡಬೇಕು ಅನ್ನೋದು ಭಾರತಕ್ಕೆ ಗೊತ್ತಿದೆ. ನಮ್ಮ ಮತ್ತು ಪಾಕಿಸ್ತಾನದ ಮಧ್ಯದ ಸೀಸ್ ಫೈರ್ ನಲ್ಲಿ ನಿಮ್ಮ ಪಾತ್ರ ಏನೂ ಇಲ್ಲ ಅಂದ್ಬಿಟ್ರು ಮೋದಿ. ಇಲ್ಲಿಗೆ ಟ್ರಂಪ್ ರ ನೊಬೆಲ್ ಪೀಸ್ ಪ್ರೈಸ್ ಕನಸು ನುಚ್ಚು ನೂರಾಗಿ ಹೋಯ್ತು.
ಇಷ್ಟೆಲ್ಲ ಇದಾವೆ ನೋಡಿ ಮೋದಿ ಮತ್ತು ಭಾರತನ ದ್ವೇಷ ಮಾಡಿ ಭಾರತದ ವಿರುದ್ಧ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿರೋದ್ರ ಹಿಂದಿನ ಅಸಲಿ ಕಾರಣಗಳು. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತೀವಿ, ವೆಪನ್ ಪರ್ಚೇಸ್ ಮಾಡ್ತೀವಿ ಅನ್ನೋ ಕಾರಣಗಳು ಸಹ ಹೌದು. ಆದ್ರೆ ಬಲವಾದ ಕಾರಣಗಳು ಈ ಲಂಚ. ಅದು ಟ್ರಂಪ್ ಲಂಚ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದಾದ್ರೂ ಯಾರಿಂದ? ನರೇಂದ್ರ ಮೋದಿಯಿಂದ. ಲಂಚಾನೇ ತಿನ್ನದ ವ್ಯಕ್ತಿಯ ಬಳಿ ಲಂಚ ಕೊಡು ಅಂತ ಕೇಳಿದ್ರೆ ಎಲ್ಲಿಂದ ಕೊಡೋದಕ್ಕೆ ಸಾಧ್ಯ? ಮೋದಿ ಲಂಚ ಮಾಡಿ ಮಾಡೋದಾದ್ರೂ ಏನು? ಏನ್ ಸಾಮ್ರಾಜ್ಯ ಕಟ್ಟೋದಿದೆಯಾ? ಬೇರೆ ರಾಜಕಾರಣಿಗಳ ರೀತಿ ನಮ್ಮ ಮಗ, ಮೊಮ್ಮಗ, ಹತ್ತು ಹಿಂದಿನ ಮತ್ತು ಮುಂದಿನ ತಲೆಮಾರಿಗೆ ಬೇಕಾದಷ್ಟು ಮಾಡಿಟ್ಟು ಹೋಗ್ಬೇಕು ಅನ್ನೋ ಅಪಾಹಪಿ ಇದೆಯಾ? ಸಂಬಂಧಿಕರಿದ್ರು ಹತ್ರ ಬಿಟ್ಕೊಡಲ್ಲ. ಅಕ್ಷರಶಃ ದೇಶ ಸೇವೆಯಲ್ಲಿ ಲೀನವಾಗಿದ್ದಾರೆ. ಇಂತಹ ವ್ಯಕ್ತಿಗೆ ಲಂಚ ಕೊಡೋ ಅಗತ್ಯ ಇದೆಯಾ? ಅಥವಾ ಇನ್ನೊಬ್ಬರಿಗೆ ಲಂಚ ಕೊಟ್ಟು ಏನನ್ನಾದ್ರೂ ಪಡೆಯೋದಿದೆಯಾ? ಪ್ರಧಾನಿ ಸ್ಥಾನವನ್ನೇ ಅನುಭವಿಸಿದ್ದಾಯ್ತು, ಅದಕ್ಕಿಂತ ಇನ್ನು ಹೆಚ್ಚಿನ ಅಧಿಕಾರ ಅನುಭವಿಸೋದು ಏನಿದೆ? ಲಂಚ ಪಡೆದು ಮಾಡೋದಾದ್ರೂ ಏನು, ಅಥವಾ ಲಂಚ ಕೊಟ್ಟು ಸಾಧಿಸೋದಾದ್ರೂ ಏನು? ಇದು ಟ್ರಂಪ್ರಿಗೆ ಗೊತ್ತೇ ಆಗ್ಲಿಲ್ಲ ನೋಡಿ. ಸರಿ, ಮೋದಿ ಅವರು ಲಂಚ ತೆಗೆದುಕೊಳ್ಳೋದು ಅಥವಾ ಕೊಡೋದು ಯಾವುದು ಇಲ್ಲದೆ ಹೋದ್ರೂ ನನ್ನನ್ನ ಅಟ್ಲೀಸ್ಟ್ ನೊಬೆಲ್ ಪೀಸ್ ಪ್ರೈಸ್ಗಾದ್ರೂ ನಾಮಿನೇಷನ್ ಮಾಡಬಹುದಾಗಿತ್ತಲ್ಲ ಅನ್ನೋದು ಟ್ರಂಪ್ ರ ಎಕ್ಸ್ಪೆಕ್ಟೇಷನ್ ಆಗಿತ್ತು. ಹೆಚ್ಚು ಕಡಿಮೆ ನೊಬೆಲ್ ಪೀಸ್ ಪ್ರೈಸ್ಗೆ ನಾಮಿನೇಷನ್ ಮಾಡೋ ಲಂಚ ಕೇಳಿದಂತೆ ಅದು. ಕೇವಲ ಟ್ರಂಪ್ ವಿರುದ್ಧ ಲಂಚದ ಆರೋಪಗಳಷ್ಟೇ ಅಲ್ಲ, ಜೆಫ್ರಿ ಎಪ್ಸ್ಟೀನ್ ಫೈಲ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಎದ್ದಿದಾವೆ. ಅವರ ಚರಿತ್ರೆಯ ಬಗ್ಗೆ, ಚಾರಿತ್ರ್ಯದ ಬಗ್ಗೆನೂ ಸಾಕಷ್ಟು ಪ್ರಶ್ನೆಗಳಿದಾವೆ. ಲೈಂಗಿಕ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿದ್ರು ಟ್ರಂಪ್, ಅವರ ಹೆಸರು ಸಹ ಕೇಳಿ ಬಂದಿತ್ತು. ಯಾರೀ ಜೆಫ್ರಿ ಎಪ್ಸ್ಟೀನ್? ನಾಬಾಲಿಕ ಬಾಲಕಿಯರ ಮೇಲೆ ಯೌನ ಶೋಷಣೆ ಮಾಡಿರುವ ಆರೋಪ ಹೊತ್ತಿರುವ ವ್ಯಕ್ತಿ. ಈ ಕರ್ಮಕಾಂಡದಲ್ಲಿ ಟ್ರಂಪ್ ಹೆಸರು ಸಹ ಕೇಳಿ ಬಂದಿತ್ತು. ಆ ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ ನಿಂದ ತನ್ನ ಹೆಸರನ್ನು ಕೈ ಬಿಡುವಂತೆ ಟ್ರಂಪ್ ರಿಂದ ಒತ್ತಡಗಳು ಕೇಳಿ ಬರ್ತಾ ಇದ್ದಾವೆ ಅನ್ನೋ ಸುದ್ದಿಗಳು ಸಹ ಇದೆ. ಬಾಲಕಿಯರ ಮೇಲಿನ ಲೈಂಗಿಕ ಹಗರಣದಲ್ಲಿ ಟ್ರಂಪ್ ಮುಂದೆ ರಾಜೀನಾಮೆ ಕೊಡೋ ದಿನಗಳು ಬಂದ್ರೂ ಬರಬಹುದು. ಒಂದು ಕಡೆ ಲಂಚದ ಆರೋಪಗಳು, ಇನ್ನೊಂದು ಕಡೆ ಈ ವ್ಯಕ್ತಿಯ ಚಾರಿತ್ರ್ಯದ ಬಗ್ಗೆನೇ ಪ್ರಶ್ನೆಗಳು ಮೂಡೋದಕ್ಕೆ ಶುರುವಾಗಿದೆ. ಇದು ನೋಡಿ, ಭಾರತದ ಮೇಲೆ ಫಿಫ್ಟಿ ಪರ್ಸೆಂಟ್ ಟಾರಿಫ್ ಹಿಂದಿನ ಕಾಣದ ಮುಖಗಳು. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.